Gadag ಜಿಲ್ಲೆ ರೋಣ ತಾಲೂಕು ಹಾಗೂ ಗಜೇಂದ್ರಗಡ ತಾಲೂಕಿನ ಪಂಚಮಸಾಲಿ ಸಮಾಜದ ಯುವಕರು, ಹಿರಿಯರು ಬೃಹತ್ ಪ್ರತಿಭಟನೆಯನ್ನು ಕೆಕೆ ಸರ್ಕಲ್ನಲ್ಲಿ ಗಜೇಂದ್ರಗಡದಲ್ಲಿ ನೆರವೇರಿಸಿದರು. ರೋಣ ತಾಲೂಕು ಪಂಚಮಸಾಲಿ ಸಮಾಜದ ಉಪಾಧ್ಯಕ್ಷರಾದ ಶ್ರೀ ಈಶಣ್ಣ ಜಿಡ್ಡಿ ಬಾಗಿಲ್ ಅವರು ಮಾತನಾಡಿ, ಟು ಎ ಮೀಸಲಾತಿಗೆ ಹೋರಾಡಿದ ಒಬ್ಬ ಧೀಮಂತ ನಾಯಕ, ಸಮಾಜಮುಖಿಯಾಗಿ ಕೆಲಸ ನಿರ್ವಹಿಸುವ ಹಿಂದೂ ಹುಲಿ ಎಂದೇ ಹೆಸರು ಗಳಿಸಿದ ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಉಚ್ಚಾಟನೆಗೊಳಿಸಿದ್ದಕ್ಕಾಗಿ ಪ್ರತಿಭಟನೆಯನ್ನು ನೆರವೇರಿಸಿದರು. ಸನ್ಮಾನ್ಯ ಮೋದಿಯವರ ಅಮಿತ್ ಶಾ ಅವರ ಜೊತೆ ಬಹಳ ಹತ್ತಿರದ ಸಂಬಂಧ ಬೆಳೆಸಿಕೊಂಡು ಟು ಎ ಮೀಸಲಾತಿ ತಂದು ಕೊಡುವ ಯೋಜನೆಯಲ್ಲಿ ಬಹಳ ಪ್ರಯತ್ನ ಪಟ್ಟಂತ ಹಿಂದೂ ಹುಲಿ ಯಾವುದೇ ಆಸೆ ಮಾಡದೆ, ತನಗಾಗಿ ಯಾವುದೇ ಕೆಲಸ ಮಾಡಿಕೊಳ್ಳದೆ ಪರರಿಗಾಗಿ ದುಡಿಯುವ ಒಬ್ಬ ನಾಯಕರನ್ನು ಉಚ್ಚಾಟನೆ ಮಾಡಿದ್ದು ಖಂಡಿಸಿ ಇಂದು ನಮ್ಮ ಸಮಾಜದವರೆಲ್ಲ ಸೇರಿಕೊಂಡು ಇದು ಬಹಳ ಅನ್ಯಾಯವಾಗಿದೆ ಎಂದು ಈ ಮೂಲಕ ಆಕ್ರೋಶ ವ್ಯಕ್ತಪಡಿಸುತ್ತೇವೆ ಎಂದು ಉಪಾಧ್ಯಕ್ಷರಾದ ಶ್ರೀ ವಿಶ್ವನಾಥ ಜಿಡ್ಡಿ ಬಾಗಿಲ ಅವರು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಯಡಿಯೂರಪ್ಪ ಹಾಗೂ ವಿಜಯೇಂದ್ರರವರ ನಡುವೆ ನಮ್ಮ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಅನ್ಯಾಯ ಮಾಡಿದ್ದಾರೆ. ನಮ್ಮ ಸಮಾಜದ ಹಿರಿಯರಾದ ಯತ್ನಾಳ್ ಅವರಿಗೆ ನ್ಯಾಯ ದೊರಕಿಸಿಕೊಡಬೇಕು. ಟು ಎ ಮೀಸಲಾತಿಯಲ್ಲಿ ಹಗಲಿರುಳು ಎನ್ನದೆ ಸಮಾಜಮುಖಿಯಾಗಿ ಕೆಲಸ ನಿರ್ವಹಿಸಿದ ಯತ್ನಾಳ್ ಸರ್ ಅವರಿಗೆ ಮಾಡಿರುವ ಅನ್ಯಾಯ ಬಹಳ ಘೋರ ಎಂದು ರೋಣ ತಾಲೂಕು ಪಂಚಮಸಾಲಿ ಸಮಾಜದ ಅಧ್ಯಕ್ಷರಾದ ಶ್ರೀ ಸಿದ್ದಣ್ಣ ಬಂಡಿ ಅವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಸಿದ್ದಣ್ಣ ಬಂಡಿ, ವಿಶ್ವನಾಥ ಜಿಡ್ಡಿ ಬಾಗಿಲ, ಪ್ರಭು ಚೌಡಿ, ಟಿಎಸ್ ರಾಜುರು, ಅಯ್ಯಪ್ಪ ಅಂಗಡಿ, ಬಸವರಾಜ್ ಮೂಲಿಮನಿ, ರುದ್ರಗೌಡ ಸುಲಭಗೌಡ್ರು, ಮಹೇಶ್ ಪಲ್ಲೆದ, ಮಾಂತೇಶ್ ಬನ್ನಿಗೊಳ, ತುಳಸಪ್ಪ ಸುಳ್ಳಾದ, ವೀರೇಶ್ ಸಂಗಮದ, ಭೀಮಣ್ಣ ಮ್ಯಾಗೇರಿ, ಕಳಕಪ್ಪ ಅಬ್ಬಿಗೇರಿ, ಮುತ್ತಣ್ಣ ಮ್ಯಾಗೇರಿ ಸೇರಿದಂತೆ ರೋಣ ಹಾಗೂ ಗಜೇಂದ್ರಗಡ ತಾಲೂಕಿನ ಪಂಚಮಸಾಲಿ ಸಮಾಜದ ಹಿರಿಯರು, ಯುವಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ Rudrappa Hebballi, Ron, N K S T V four, Gajendragad.
ಇಂದು ಗಜೇಂದ್ರಗಡದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಬಿಜೆಪಿ ಪಕ್ಷದಿಂದ ಉಚ್ಚಾಟನೆ ಮಾಡಿರ್ತಕ್ಕಂತ ಸಂದರ್ಭದಲ್ಲಿ ಪ್ರತಿಭಟನೆಗೋಸ್ಕರ ಸೇರ್ತಕ್ಕಂತ ಎಲ್ಲ ನನ್ನ ಸಮಾಜದ ಹಿರಿಯರೇ, ಪಕ್ಷದ ಹಿತಚಿಂತಕರೇ ಹಾಗೂ ಯುವ ಮಿತ್ರರೇ, ಇವತ್ತ ನಾವು ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥವ್ರು ನಿಜ, ಆದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಸಮಾಜಕ್ಕೋಸ್ಕರ ತಮ್ಮ ಜೀವನವನ್ನೇ ತ್ಯಾಗ ಮಾಡ್ತಕ್ಕಂಥ ಒಬ್ಬ ನಾಯಕರಲ್ಲಿ ಪ್ರಮುಖರವರು. ಅವರು ಬಿಜೆಪಿ ಪಕ್ಷದಲ್ಲಿ ಮನಸ್ಸು ಮಾಡಿದ್ರೆ ಎಷ್ಟೋ ಸಲ ಎರಡ್ ಸಲ ಸಿಎಂನು ಆಗ್ತಿದ್ರು, ಮಂತ್ರಿನೂ ಆಗ್ತಿದ್ರು. ಆದ್ರೆ ಯಾವುದೇ ಒಂದು ಆಸೆ ಆಕಾಂಕ್ಷೆಗೆ ಬಲಿಯಾಗದನೆ ಸಮಾಜದ ಹಿತದೃಷ್ಟಿಯಿಂದ ಅವರು ಹೋರಾಟವನ್ನು ಮಾಡಿದರು. ಅದರ ಜೊತೆಗೆ ಬಿಜೆಪಿ ಪಕ್ಷದಲ್ಲಿ ಏನಾದರೂ ಹಿಂದೂ ಸಂಘಟನೆ ಮಾಡಿ ಹಿಂದೂ ಹುಲಿ ಅಂತ ಅನಿಸ್ಕೊಂಡವರು ರಾಜ್ಯದಲ್ಲಿ ಯಾರು ಇದ್ರೆ ಅದು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು. ಆದ್ರಿಂದ ಅವ್ರನ್ನ ಇಂತಹ ಸಂದರ್ಭದಲ್ಲಿ ಒಂದು ಕುಟುಂಬ ರಾಜಕಾರಣಕ್ಕೆ ಬಲಿ ಮಾಡಿ ಅವರು ರಾಷ್ಟ್ರ ಮಟ್ಟದಲ್ಲಿ ನಿಜವಾಗ್ಲೂ ಮೋದಿಜಿ ಅವರು, ಅಮಿತ್ ಶಾ ಅವರಿಗೆ ಬಹಳ ಬೇಕಾದಂತ ವ್ಯಕ್ತಿ ಬಸವಗೌಡ ಪಾಟೀಲ್ ಯತ್ನಾಳ್ ಅವರು. ಇಲ್ಲೇ ರಾಜ್ಯದಲ್ಲಿ ತಂದೆ ಮಕ್ಕಳ ಒಂದು ಹುನ್ನಾರಕ್ಕೆ ಬಲಿಯಾಗಿ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದಾರೆ. ಇದು ನಿಜವಾಗ್ಲೂ ಸಮಾಜಕ್ಕೆ ಒಂದು ಆತಂಕಕಾರಿ ವಿಷಯ. ಯಾಕಂದ್ರೆ ಅವರು ನಮ್ಮ ಸಮಾಜಕ್ಕೆ ಟು ಎ ಮೀಸಲಾತಿಗೋಸ್ಕರ ತಮ್ಮ ಹಗಲುರುಳನ್ನದೇ ಒಂದು ಜೀವದ ಹಂಗು ತೊರೆದು ಹೋರಾಡತಕ್ಕಂತ ಒಬ್ಬ ಮನುಷ್ಯ. ಅವನಿಗೆ ಯಾವುದೇ ಒಂದು ಅನ್ಯಾಯ ಆಗ್ಬಾರ್ದು ಅನ್ನೋ ದೃಷ್ಟಿಯಿಂದ ನಾವೆಲ್ಲ ಹಿಂದೂ ಪರ ಸಂಘಟನೆಗಳು, ಅದರ ಜೊತೆಗೆ ಪಕ್ಷಾತೀತವಾಗಿ ಯಾವುದೇ ಒಂದು ಪಕ್ಷದಲ್ಲಿರಲಿ ಅವರು ಸಮಾಜಕ್ಕೆ ಹೋರಾಡತಕ್ಕಂತ ಒಂದು ವಿಷಯವನ್ನ ನಂಬಿಕೊಂಡು ನಾವು ನೀವು ಕೂಡಿ ಅವರಿಗೆ ಬೆಂಬಲವನ್ನು ಸೂಚಿಸೋಣ ಅಂತ ಹೇಳಿ ಒಂದೆರಡು ಮಾತು ಮುಗಿಸ್ತಾ ಇದ್ದೇನೆ.